ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ದೊಡ್ಮನಿ.
ನೂರ ಎರಡು ಕೆಜಿ ತೂಕದ ಜೋಳದ ಚೀಲವನ್ನು ಹೆಗಲ ಮೇಲೆ ಹೊತ್ತು ಅಂಜನಾದ್ರಿ ಪರ್ವತ ಏರಿ ಈ ವ್ಯಕ್ತಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ನಿವಾಸಿ ನಿಂಗಪ್ಪ ಸಿದ್ದಪ್ಪ ಸವನೂರ್ ಎಂಬುವರು ಈ ಸಾಹಸ ಮಾಡಿದ್ದಾರೆ. ಆಂಜನೇಯ ಸ್ವಾಮಿಯ ಜನ್ಮಸ್ಥಳ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟವನ್ನು ಏರಿ ಹೋಗಲು ಸಾಕಷ್ಟು ಕಷ್ಟಪಡಬೇಕಾಗುತ್ತದೆ. ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳಿರುವ ಈ ದೇವಸ್ಥಾನವನ್ನು ತಲುಪುವುದು ಸರಳ ಸಾಧ್ಯವಲ್ಲ. ಅಂತಹದರಲ್ಲಿ ನೂರ ಎರಡು ಕೆಜಿ ತೂಕದ ಜೋಳದ ಚೀಲವನ್ನು ಹೊತ್ತು ಬೆಟ್ಟ ಏರುವುದು ಎಂದರೆ ಸಾಹಸವೇ ಸರಿ. ನಿಂಗಪ್ಪ ಸವನೂರ್ರವರು ಒಂದು ಗಂಟೆ ಸಮಯವನ್ನು ತೆಗೆದುಕೊಂಡು ಬೆಟ್ಟ ಹತ್ತಿದ್ದಾರೆ. ಅವರ ಸಾಹಸವನ್ನು ಕಂಡು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರಲ್ಲದೆ ಅವರಿಗೆ ಅಭಿನಂದಿಸಿದ್ದಾರೆ. ಮೂಲತಃ ಕುಸ್ತಿ ಪಟುವಾಗಿದ್ದು ಕ್ರಮೇಣ ಸೈಕ್ಲಿಂಗ್ ಪಟುವಾಗಿ ಹಾಗೂ ಗ್ರಾಮೀಣ ಕ್ರೀಡೆಗಳಾದ ಹಗ್ಗಜಗ್ಗಾಟ, ಭಾರ ಎತ್ತುವ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾ ಭಾರ ಎತ್ತುವ ಸ್ಪರ್ಧೆಯಲ್ಲಿ ನೂರ ಹತ್ತು ಕೆಜಿ ಜೋಳದ ಚೀಲವನ್ನು ಸುಮಾರು ಎಂಟು ಕಿಲೋಮೀಟರ್ನಷ್ಟು ಹೊತ್ತುಕೊಂಡು ಹುನ್ನೂರು ಗ್ರಾಮದ ಶ್ರೀ ರೇಣುಕಾದೇವಿ ದೇವಸ್ಥಾನದಿಂದ ಪ್ರಾರಂಭವಾಗಿ ಜಮಖಂಡಿಯ ಎಜಿ ದೇಸಾಯಿ ಸರ್ಕಲ್ ಸುತ್ತು ಹಾಕಿಕೊಂಡು ಮರಳಿ ಹುನ್ನೂರು ಕೆರೆಯ ಆವರಣವನ್ನು ಸುತ್ತು ಹಾಕಿಕೊಂಡು ಮರಳಿ ಶ್ರೀ ರೇಣುಕಾದೇವಿ ದೇವಸ್ಥಾನಕ್ಕೆ ಬಂದು ಇಳಿಸಿದರು. ಇದಾದ ನಂತರ ಮೂರ್ನೂರ ನಲವತ್ತೈದು ಕೆಜಿ ಭಾರದ ಜೋಳದ ಚೀಲವನ್ನು ಹೊತ್ತುಕೊಂಡು ಎರಡ್ನೂರು ಫೂಟ್ ದೂರ ಹೊತ್ತುಕೊಂಡು ಹೋಗಿದ್ದರು ಮತ್ತು ಒಂದು ಕಾಲಿಗೆ ನೂರ ಹತ್ತು ಕೆಜಿಯಂತೆ ಎರಡು ಕಾಲುಗಳಿಗೆ ಕಟ್ಟಿಕೊಂಡು ನೂರ ಇಪ್ಪತ್ತೈದು ಕೆಜಿ ಹೆಗಲ ಮೇಲೆ ಹೊತ್ತುಕೊಂಡು ಎರಡು ನಿಮಿಷ ಹದಿನೈದು ಸೆಕೆಂಡ್ನಲ್ಲಿ ತೊಂಬತ್ತೇಳು ಫೂಟ್ ನಡೆದದ್ದು ಇವರ ಇತಿಹಾಸವಾಗಿದೆ. ಈಗ ನೂರ ಎರಡು ಕೆಜಿ ತೂಕದ ಜೋಳದ ಚೀಲ ಹೊತ್ತು ಅಂಜನಾದ್ರಿ ಪರ್ವತ ಹತ್ತುವ ವೇಳೆಯಲ್ಲಿ ಸಹಾಯ ಸಹಕಾರ ಮಾಡಿದವರು ಬಿಸಲಪ್ಪ ಸವನೂರ್, ಶಿವಾನಂದ್ ಸವನೂರ್, ಸುಭಾಷ್ ಕೋರ್ನವರ್, ಹನುಮಂತ್ ಮುಧೋಳ್, ಶಂಕರ್ ಯಲಗುದ್ರಿ ಇದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿ ಕೆ ನ್ಯೂಸ್. ನಾನು ಪ್ರಭು ಕುಮಟಿ. ಇವತ್ತು ನಾವು ಎಲ್ಲಿದ್ದೇವಪ್ಪ ಅಂತಂದರೆ ಕೊಪ್ಪಳ ಜಿಲ್ಲೆ ಒಂದು ಆಂಜನೇಯದ್ರ ಸ್ವಾಮಿ ಬೆಟ್ಟದಲ್ಲಿ ಇದ್ದೀವಿ. ಇವತ್ತು ಬಹಳ ವಿಶೇಷವಾದಂಥ ಒಂದು.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹುನ್ನೂರು ಗ್ರಾಮದ ನಿವಾಸಿಯಾದಂಥ ಶ್ರೀ ನಿಂಗಪ್ಪ ಸವಣೂರ್ ಇವರು ವಯಸ್ಸು ಅರವತ್ತೊಂದು ವರ್ಷ. ಇವರು ಇವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಒಂದು ನೂರ ಎರಡು ಕೆ ಜಿ ಜೋಳದ ಚೀಲವನ್ನು ಆ ದೇವರಿಗೆ ಅರ್ಪಿಸಲು ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಆ ಸಾಹಸ ಇವತ್ತು ನೆರವೇರಲೆಂದು ಆ, ಆಂಜನೇಯನನ್ನ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಣೂರು ಗ್ರಾಮದ ನಿವಾಸಿ. ನಾನು ಈ ಸಾಧನೆ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಮೊದಲಿಗೆ ಸಣ್ಣಗಿರ್ತಾಗ ನಾನು ಸೈಕ್ಲಿಂಗು ರೈತಾಪಿ ಮಾಡಿದವನು. ಸೈಕ್ಲಿಂಗು, ಕುಸ್ತಿ ಅವು ಹಂಗೆ ನಾನು ಒಂದರಿಂದ ಒಂದು ಹಂಗೆ ನಾನು ಈ ಸ್ಪೋರ್ಟ್ಸಿನಲ್ಲಿ ಹಂಗೆ ಭಾಗಿಯಾಗ್ಕೋತಿರೋದ್ರಿಂದ ನಾನು ಹಂಗೆ ಜೋಳದ ಚೀಲವನ್ನು ಹೊತ್ತುಕೊಂಡು ಎಂಟು ಕಿಲೋಮೀಟ್ರ್ಗಟ್ಟಲೆ ನಾನು ಹೋಗಿ ಬಂದದ್ದು. ಮುಂದೆ ಎರಡು ಚೀಲವನ್ನು ಕಾಲಿಗೆ, ಆ ಕಾಲಿಗೆ ಈ ಕಾಲಿಗೆ ಒಂದು ಚೀಲವನ್ನು ಕಟ್ಟಿಕೊಂಡು ಹೆಗಲ ಮೇಲೆ ಹೊತ್ತಿಕೊಂಡು ನಾನು ತೊಂಬತ್ತು ಒಂದು ತೊಂಬತ್ತರಿಂದ ನೂರು ಫುಟವನ್ನು ಎರಡು ನಿಮಿಷ ಹದಿನೈದು ಸೆಕೆಂಡಿನಲ್ಲಿ ಜಗ್ಗಿರುತ್ತೇನೆ. ಹಂಗೆ ಆ ನಂತರ ಹಂಗೆ ಒಂದರಿಂದ ಒಂದು ಸಾಧನೆ ಮಾಡಿಕೊತ ಬರುವಾಗ ನಾನು ಆಂಜನೇಯ ಬೆಟ್ಟಕ್ಕೆ ನಮ್ಮ ಎಲ್ಲರೂ ಗೆಳೆಯರು ನಾವು ಕೂಡಿ ಹೋಗುವಾದಾಗ ನಾನು ಮ್ಯಾಗೆ ಒಂದು ಸಂಕಲ್ಪ ಮಾಡ್ಕೊಂಡದ್ದು ಏನಂದರೆ, ಆ ತಳಗಿಂದ ಚೀಲವನ್ನು ಹೊತ್ತಿಕೊಂಡು ಬಂದ ಬಂದರೆ ಏನಾಗುತ್ತದೆ, ಏನೋ ಒಂದು ಸೇವೆ ಮಾಡಕ್ಕೆ ಅನುಕೂಲ ಆಗ್ತೈತೆ ಅಂತ ನಮ್ಮ ಗೆಳೆಯರು ಕೂಡ ಮಾತಾಡಿದಾಗ ಯಾರು ಬೇಡ ತಂದ ಟೈಮ್ದಲ್ಲಿ ಎಲ್ಲರೂ ನನ್ನ ಗೆಳೆಯರು ಸಪೋರ್ಟ್ ಮಾಡಿದರು. ಆ
ಆಂಜನೇಯ ಬೆಟ್ಟ ಯಾವ ಜಿಲ್ಲೆ, ಯಾವ ತಾಲೂಕು?
ಗಂಗಾವತಿ, ಕೊಪ್ಪಳ ಜಿಲ್ಲೆ ಗಂಗಾ ಗಂಗಾವತಿ ತಾಲೂಕು ಆಂಜನೇಯ ಬೆಟ್ಟ. ಅಲ್ಲಿ ಐದುನೂರ ಎಪ್ಪತ್ತೈದು ಪೌಂಟಿನ್ಗೆ ಇರುವುದರಿಂದ ಒಂದು ಕ್ವಿಂಟಲ್ ಎರಡು ಕಿಲೋವನ್ನು ನಾನು ಹೋಗಿ ಒಂದು ತಾಸು ಎರಡು ನಿಮಿಷನು ಹೋಗಿ ಅವು ಆಂಜನೇಯ ಬೆಟ್ಟಕ್ಕೆ ನಾನು ತಲುಪಿರ್ತೇನೆ.
ಆ ಚೀಲ ರೀ ಹೆಗಲ ಮೇಲೆ ಅಥವಾ ತಲೆ ಮೇಲೆ?
ಆ ಹೆಗಲ ಮ್ಯಾಗೆ ಡುಬ್ಬದ ಮ್ಯಾಗೆ ಎರಡು ಅದರಿಂದ ನಾನು ಸಪೋರ್ಟ್ದಿಂದ ಹೋಗಿದ್ದೀನಿ.
ಈಗ ಈ ಹಿಂದೆ ಮಾಡಿದ ಮತ್ತೇನ ಸಾಹಸ ಐತೆ ನಿಮ್ಮ ಕಡೆ?
ಏನಿಲ್ಲ, ಇಷ್ಟು ನಾ ಏನು ತಳ ಹಿಡಿದು ಮಾಡ್ಕೋತ ಬಂದು ಇಷ್ಟ ಸಾಸರಿ. ನಾನು ಇರುವುದು ಮಂದ ತೊಂಬತ್ತ್ ಮೂರರಿಂದ ನಾನು ರಾಜಕೀಯದಲ್ಲಿ ನಾನು ಪಾಲ್ಗೊಂಡು ನಾನು ಅಲ್ಲಿಂದನ ಜನರು ಕೂಡ ಜನರ ಕಾಲಲ್ಲಿ ಬೆರೆತಿಕೊಂಡು ನಾನು ಇಲ್ಲಿವರೆಗೆ ಬಂದಿರುತ್ತೇನೆ. ಈಗ ನಾನು ಪಿ ಕೆ ಪಿ ಎಸ್ ಅಧ್ಯಕ್ಷನಾಗಿದ್ದೇನೆ. ನನಗೆ ಅರವತ್ತೊಂದು ವಯಸ್ಸು ನನಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.